ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಮಕ್ಕಳಿಗೆ ಸಮಾಧಾನವು, ಸಂತೋಷವು, ಕೃಪೆಯು ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ಸರ್ವಶಕ್ತನಾದ ದೇವರು ಈ ಲೋಕದಲ್ಲಿ ನಮ್ಮನ್ನು ಉಂಟು ಮಾಡಿದಾಗ ಎಲ್ಲರನ್ನು ಸರಿಸಮಾನರನ್ನಾಗಿ ಮಾಡಿದ. ಸರಿಸಮಾನವಾದಂಥ ಕಾರ್ಯಗಳನ್ನು ನಮಗೆ ಹಂಚಿಕೊಟ್ಟ. ಯಾರನ್ನೂ ಮೇಲು ಕೀಳು ಎಂಬುದಾಗಿ ದೇವರು ಸೃಷ್ಟಿ ಮಾಡಲಿಲ್ಲ. ಎಲ್ಲರನ್ನ ಏಕ ರೀತಿಯಲ್ಲಿ, ಏಕಭಾವನೆಯಿಂದ, ಸಮಾನತೆಯ ದೃಷ್ಟಿಯಿಂದ ಪ್ರತಿಯೊಬ್ಬರನ್ನು ದೇವರು ಸೃಷ್ಟಿ ಮಾಡಿದ. ಕೊಡುವಂಥ ಜ್ಞಾನದಲ್ಲಿ ಜನರು ಏರುಪೇರಾಗಿರ್ಬೋದು ಅಥವಾ ಐಶ್ವರ್ಯದಲ್ಲಿ ಜನರು ಏರುಪೇರಾಗಿರ್ಬೋದು. ಆದರೆ ದೇವರು ತನ್ನ ಸೃಷ್ಟಿಯನ್ನು ಸೃಷ್ಟಿಸುವಾಗ ಒಂದೇ ಸಮಾನತೆಯಿಂದ, ಸಮಾನ ದೃಷ್ಟಿಯಿಂದ, ಎಲ್ಲರೂ ಸರಿಸಮಾನರೇ ಎಂಬಂಥ ದೃಷ್ಟಿಯಿಂದ ದೇವರು ಸೃಷ್ಟಿ ಮಾಡಿದ. ಆ ಸೃಷ್ಟಿಕರ್ತನು ಪರಂಜ್ಯೋತಿ ಉತ್ತಮನಾದಂಥ ದೇವರು ನಮ್ಮೆಲ್ಲರನ್ನ ಒಂದೇ ಮನೋಭಾವನೆಯಿಂದ, ಒಂದೇ ತನ್ನ ಮಹಿಮೆಯಿಂದ, ತನ್ನ ಪ್ರಸನ್ನತೆಯಿಂದ ನಮ್ಮನ್ನು ಸೃಷ್ಟಿ ಮಾಡಿದ. ಆತನ ಸ್ವರೂಪದಲ್ಲಿ ನಮ್ಮನ್ನು ಸೃಷ್ಟಿ ಮಾಡಿದ. ಆತನ ಸ್ವರೂಪ ಒಂದೇ ಇರೋದು. ಆ ಸ್ವರೂಪ ಮಹಿಮೆಯುಳ್ಳದ್ದು. ಆ ಮಹಿಮೆಯಲ್ಲಿ ನಾವೆಲ್ಲರೂ ಸೃಷ್ಟಿಸಲ್ಪಟ್ಟಿದ್ದೇವೆ. ಅದರ ಅರ್ಥ ನಾವೆಲ್ಲರೂ ಸರಿ ಸಮಾನರೇ. ಭೇದ ಭಾವವಿಲ್ಲ, ಮೇಲು ಕೀಳಿಲ್ಲ, ಹೆಚ್ಚು ಕಡಿಮೆ ಇಲ್ಲ, ದೊಡ್ಡವನು ಚಿಕ್ಕವನು ಎಂಬ ಭೇದ ಭಾವವೇನೂ ಇಲ್ಲ. ನಾವೆಲ್ಲರೂ ದೇವರ ದೃಷ್ಟಿಯಲ್ಲಿ ಸಮಾನರೇ. ನಾವೆಲ್ಲರೂ ದೇವರ ದೃಷ್ಟಿಯಲ್ಲಿ ಶ್ರೇಷ್ಠರೇ. ಆದರೆ ಲೂಕನು ಬರೆದ ಸುವಾರ್ತೆ 18ನೇ ಅಧ್ಯಾಯದಲ್ಲಿ ಸುಂಕದವನು ಫರಿಸಾಯನು ದೇವಾಲಯಕ್ಕೆ ಬಂದಾಗ ಪ್ರಾರ್ಥನೆ ಮಾಡತೊಡಗಿದನು. ಫರಿಸಾಯನಾದರೂ, ದೇವರೇ, ನಾನು ಈ ಸುಂಕದವನ ಹಾಗೆ ಅಲ್ಲ, ನಾನು ಇವನ ಹಾಗೆ ಅಲ್ಲ ಎಂಬುದಾಗಿ ತಾರತಮ್ಯವನ್ನು ತೋರಿಸಿ ದೇವರ ಸನ್ನಿಧಾನದಲ್ಲಿ ಪ್ರಾರ್ಥಿಸಿದ. ಪ್ರಿಯ ದೇವರ ಮಕ್ಕಳೇ, ಈಗಿನ ಸಮಾಜದಲ್ಲಿ ಸಭೆಗಳೊಳಗಡೆ ತಾರತಮ್ಯ, ಸಭೆಗಳು ಸಭೆಗಳ ಮಧ್ಯದಲ್ಲಿ ತಾರತಮ್ಯ. ನಾವು ದೊಡ್ಡದಾಗಿ ಬೆಳೆದಿದ್ದೇವೆ, ದೊಡ್ಡ ಸಭೆ, ದೊಡ್ಡ ಚರ್ಚ್, ದೊಡ್ಡ ಪಾಸ್ಟರ್, ದೊಡ್ಡ ರೆವರೆಂಡ್, ದೊಡ್ಡ ಬಿಷಪ್ ಎಂಬುದಾಗಿ ಹೇಳಿ ತಾರತಮ್ಯಗಳು ತೋರಿಸ್ಕೊಂಡು ಬರ್ತಾ ಇದ್ದೇವೆ. ಇಲ್ಲಿಯೂ ಕೂಡ ಗುಲಾಮಗಿರಿತನಕ್ಕೆ ನಮ್ಮ ಜನರನ್ನ ನಡೆಸ್ತಾ ಇದ್ದೇವೆ. ಸೇವಕರುಗಳು ಅವರ ಗುಡಿಸಲಲ್ಲೇ ಇರಲಿ, ಅರಮನೆಯಂಥ ಸಭೆಗಳನ್ನೇ ಕಟ್ಟಿರಲಿ, ಅವರೆಲ್ಲರೂ ದೇವರ ಮಹಿಮೆಯಲ್ಲಿ ಸೃಷ್ಟಿಸಲ್ಪಟ್ಟವರು, ದೇವರ ಸ್ವರೂಪದಲ್ಲಿ ಸೃಷ್ಟಿಸಲ್ಪಟ್ಟವರು, ಎಲ್ಲರೂ ಸರಿಸಮಾನವಾದಂಥವರೇ. ಅವರು ಎಲ್ಲರನ್ನ ಏಕರೀತಿಯಾಗಿ ನೋಡಿದ್ದಾರೆ. ದೇವರು ಒಂದೇ ರೀತಿಯಲ್ಲಿ ನೋಡಿರುವುದರಿಂದ ಪ್ರಿಯ ದೇವ ಜನವೇ, ಪ್ರಿಯ ದೇವರ ಮಕ್ಕಳೇ, ನಾವೆಲ್ಲರೂ ಕೂಡ ಒಬ್ಬರನ್ನೊಬ್ಬರು ಪ್ರೀತಿಪೂರ್ವಕವಾಗಿ ಜೀವಿಸಬೇಕು. ದೇವರ ವಾಕ್ಯದಲ್ಲಿ ನಾವು ಎಷ್ಟೇ ಬೆಳೆದಿದ್ರು, ಎಷ್ಟೇ ಅಸ್ತಿವಂತರಾಗಿದ್ದರು, ಎಷ್ಟೇ ಉತ್ತಮವಾಗಿ ಉಪಯೋಗಿಸಲ್ಪಟ್ಟಿದ್ರು, ದೇವರ ವಾಕ್ಯದಲ್ಲಿ ಬರೆದಿದೆ, ನೀವು ಒಬ್ಬರಿಗಿಂತ ಒಬ್ಬರು ಸಹೋದರರೆಂಬುದಾಗಿ ಗೌರವ ಕೊಡೋದ್ರಲ್ಲಿ ಒಬ್ಬರಿಗಿಂತ ಒಬ್ಬರು ಹೆಚ್ಚಿನವರಾಗಿರ್ರಿ. ಅಂದರೆ ನನಗಿಂತ ಇನ್ನೊಬ್ಬ ಶ್ರೇಷ್ಠ, ನನಗಿಂತ ಮತ್ತೊಬ್ಬ ಅತಿಶಯ, ನನಗಿಂತ ಇನ್ನೊಬ್ಬ ಬಹು ಶ್ರೇಷ್ಠವಾದವನು, ದೇವರ ಸೃಷ್ಟಿಯಲ್ಲಿ ಸೃಷ್ಟಿಸಲ್ಪಟ್ಟಿರುವಂಥ ನನ್ನ ಎದುರುಗಡೆ ಇರುವಂಥ ವ್ಯಕ್ತಿ ಅತಿ ಶ್ರೇಷ್ಠವಾದವನು ಎಂಬುದಾಗಿ ತಿಳ್ಕೊಳ್ಬೇಕು. ಎಷ್ಟು ಸಭೆಗಳಲ್ಲಿ ಆ ಶ್ರೇಷ್ಠತೆ ಇದೆ, ಎಷ್ಟು ಸಭೆಗಳಲ್ಲಿ ಆ ಸಮಾನತೆ ಇದೆ, ಎಷ್ಟು ಸೇವಕರುಗಳ ಮಧ್ಯದಲ್ಲಿ ಸಮಾನತೆ ಇದೆ. ಪ್ರಿಯ ದೇವರ ಮಕ್ಕಳೇ, ದೇವರು ಎಲ್ಲರನ್ನ ಒಳ್ಳೆಯವರನ್ನಾಗಿ ಸೃಷ್ಟಿ ಮಾಡಿದ. ದೇವರು ಎಲ್ಲರನ್ನ ಒಳ್ಳೆಯ ಮನಸ್ಸುಳ್ಳವರನ್ನಾಗಿ ಸೃಷ್ಟಿ ಮಾಡಿದ. ತಾಯಿಯ ಗರ್ಭದಿಂದ ಬರುವಾಗ ಯಾವುದೇ ಮಗು ಆಸ್ತಿಯನ್ನು ಹೊತ್ತು ತರೋದಿಲ್ಲ, ಐಶ್ವರ್ಯವನ್ನು ಹೊತ್ತು ತರೋದಿಲ್ಲ, ವಿದ್ಯಾಭ್ಯಾಸಗಳನ್ನು ಹೊತ್ತು ತರೋದಿಲ್ಲ. ಮಗು ಈ ಲೋಕಕ್ಕೆ ಬರುವಾಗ ಏನೂ ಅರಿಯದಾಗಿ, ಏನೂ ತಿಳ್ಕೊಳ್ಳದೆ ತನ್ನ ತಾಯಿಯ ಗರ್ಭದಿಂದ ಆಚೆ ಬರುತ್ತೆ. ನಿಷ್ಕಲ್ಮಶದಿಂದ ಕೂಡಿದಂಥ, ಕಪಟತ್ವವೇ ಇಲ್ಲದ, ಮೋಸವೇ ಇಲ್ಲದ ಆ ಮಗುವಿನ ಹಾಗೆ ನಾವು ಆಗಬೇಕು. ಅದಕ್ಕೆ ಯೇಸು ಕ್ರಿಸ್ತನು ಹೇಳ್ದ, ಈ ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ದೇವರ ರಾಜ್ಯಕ್ಕೆ ಸೇರಿಸುವುದಿಲ್ಲ, ಸೇರಿಸಲ್ಪಡುವುದಿಲ್ಲ. ಈ ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ, ಪ್ರಿಯ ದೇವರ ಮಕ್ಕಳೇ, ಆ ಚಿಕ್ಕ ಮಕ್ಕಳ ಮನಸ್ಸು ನನ್ನೊಳಗಡೆ ಇದೆಯಾ? ಚಿಕ್ಕ ಮಕ್ಕಳ ಮನಸ್ಸು ನಮ್ಮ ಕುಟುಂಬಗಳಲ್ಲಿ ಇದೆಯಾ? ಚಿಕ್ಕ ಮಕ್ಕಳ ಮನಸ್ಸು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡಿದ್ದೇವಾ? ಯಾಕೆ ಅವತ್ತಿನ ದಿನ ಸುಂಕದವನನ್ನ ಫರಿಸಾಯನು ನೋಡಿ ತಾರತಮ್ಯ ಮಾಡಿದ. ನಾನು ಇವನ ಹಾಗೆ ಅಲ್ಲ ಅಂತಂದ. ಅವನು ದೋಷಿಯಾಗಿ ಎಣಿಸಲ್ಪಟ್ಟ. ಈ ಸುಂಕದವನಾದರೂ ದೇವರೇ, ಪಾಪಿಯಾದ ನನ್ನನ್ನು ಕ್ಷಮಿಸು ಅಂದ. ಕ್ಷಮಿಸುವಿಕೆಯನ್ನು ಕೇಳಿದ, ಕ್ಷಮಾಪಣೆಯನ್ನು ಕೇಳಿದ, ಅಳುತ್ತಾ ದೇವರ ಸಮ್ಮುಖವನ್ನು ಆತನ ಪಾದವನ್ನು ಹಿಡಿದ. ಅವನು ನಿರ್ದೋಷಿಯಾಗಿ ಹೋದ. ಪ್ರಿಯ ದೇವರ ಮಕ್ಕಳೇ, ಇವತ್ತು ನಿಮ್ಮ ಜೀವಿತದಲ್ಲಿ ನೀವು ಸೇವಕರಾಗಿದ್ದರು, ಯಾವುದೇ ಪದವಿಯಲ್ಲಿದ್ದರು, ಯಾವುದೇ ಘನವಾದ ಪದವಿಯಲ್ಲಿದ್ದರು, ಏನೇ ನಿಮ್ಮ ಪೊಸಿಷನ್ನಲ್ಲಿ ನೀವಿದ್ದರೂ, ಇನ್ನೊಬ್ಬರನ್ನ ಕೀಳಾಗಿ ನೋಡಬೇಡಿ, ಮತ್ತೊಬ್ಬರನ್ನ ಕೀಳಾಗಿ ನೋಡಬೇಡಿ, ಮತ್ತೊಬ್ಬ ದೇವ ಮಗುವನ್ನು ಕೀಳಾಗಿ ನೋಡಬೇಡಿ. ಮತ್ತೊಬ್ಬರನ್ನ ಕೀಳಾಗಿ ನೋಡುವಂಥ, ತಾರತಮ್ಯ ಮಾಡುವಂಥ ಸ್ವಭಾವದಿಂದ ಹೊರಗಡೆ ಬರೋಣ. ಆ ವ್ಯಕ್ತಿ ಕೂಡ ದೇವರ ಸ್ವರೂಪವೇ, ದೇವರ ಸ್ವರೂಪದಲ್ಲಿ ಸೃಷ್ಟಿ ಮಾಡಲ್ಪಟ್ಟವನೇ. ನೀನು ಆ ದೇವರ ಮಹಿಮೆಯಿಂದ ಸೃಷ್ಟಿಸಲ್ಪಟ್ಟಿರುವಂಥ ವ್ಯಕ್ತಿಯನ್ನೆಲ್ಲ ನೀನು ಕೆಳಗಡೆ ತಳ್ತಾ ಇರುವಂಥದ್ದು, ಕೀಳಾಗಿ ನೋಡ್ತಾ ಇರುವಂಥದ್ದು, ಕೆಳಮಟ್ಟದಲ್ಲಿ ನೋಡ್ತಾ ಇರುವಂಥದ್ದು, ನಿನ್ನ ಸೃಷ್ಟಿಕರ್ತನನ್ನೇ ಕೀಳಾಗಿ ನೋಡ್ತಾ ಇದೀಯಾ, ನಿನ್ನ ದೇವರನ್ನೇ ಕೀಳಾಗಿ ನೋಡ್ತಾ ಇದೀಯಾ. ಬಡವರನ್ನ ಹೀನೈಸುವವನು ಸೃಷ್ಟಿಕರ್ತನನ್ನ ಹೀನೈಸಿದಂತೆ ಎಂಬುದಾಗಿ ಜ್ಞಾನೋಕ್ತಿಗಳಲ್ಲಿ ಬರೆದಿದೆ. ಯಾರನ್ನೂ ಹೀನೈಸಬೇಡಿ, ಯಾರನ್ನೂ ಕೆಳಗಡೆ ನೋಡಬೇಡಿ, ಯಾರನ್ನೂ ಕೆಳಮಟ್ಟದಲ್ಲಿ ನೋಡಬೇಡಿ. ಪ್ರಿಯ ದೇವರ ಮಕ್ಕಳೇ, ಪ್ರಿಯ ದೇವರ ಸೇವಕರೇ, ದೇವರು ನಿನಗೆ ಉತ್ತಮವಾದ ಸೇವೆ ಕೊಟ್ಟಿದ್ದಾರಾ? ಅತಿಶಯವಾದ ಸೇವೆ ಕೊಟ್ಟಿದ್ದಾರಾ? ಶ್ರೇಷ್ಠ ಆಶೀರ್ವಾದಗಳು ಕೊಟ್ಟಿದ್ದಾರಾ? ಐಶ್ವರ್ಯವನ್ನು ಕೊಟ್ಟಿದ್ದಾರಾ? ದೇವರ ನಿನಗೆ ಕೊಟ್ಟಿರುವಂಥದ್ದೆಲ್ಲವನ್ನ ಕರ್ತನಿಗಾಗಿ ಉಪಯೋಗಿಸುತ್ತಾ, ನೀನು ಅನುಭೋಗಿಸುತ್ತಾ, ದೇವರ ರಾಜ್ಯಕ್ಕಾಗಿ ಉಪಯೋಗಿಸುತ್ತಾ, ನಮ್ರತೆಯಿಂದ ದೀನ ಹೃದಯದಿಂದ ನಡ್ಕೊಳ್ಳುವುದನ್ನು ಕಲಿ. ದೇವರು ನೀನು ಎಷ್ಟೇ ಉನ್ನತವಾದ ಪದವಿಯಲ್ಲಿ ಇಟ್ಟಿದ್ರು ಸಹೋದರ, ನಿನ್ನ ಬಿಸ್ನೆಸ್ಸನ್ನು ಎಷ್ಟೇ ಉನ್ನತವಾದ ಸ್ಥಾನದಲ್ಲಿ ಇಟ್ಟಿದ್ರು ಕೂಡ, ಕೇವಲ ಪುಲ್ಪಿಟ್ನಲ್ಲಿ ಮಾತ್ರ ಸೀಮಿತವಾಗಿರದೆ, ಪುಲ್ಪಿಟ್ ಬಿಟ್ಟು ಬಂದ ಮೇಲೆ, ಚರ್ಚ್ ಬಿಟ್ಟು ಬಂದ ಮೇಲೆ ನಿನ್ನ ಜೀವಿತ ವಾಕ್ಯಾನುಸಾರವಾಗಿರಬೇಕು. ಇನ್ನೊಬ್ಬರನ್ನ ಕೀಳಾಗಿ ನೋಡುವಂಥ, ಇನ್ನೊಬ್ಬರನ್ನ ತಾರತಮ್ಯ ಮಾಡಿ ನೋಡುವಂಥ, ತಿರಸ್ಕಾರ ಮನೋಭಾವನೆಯಿಂದ ನೋಡುವಂಥ ಕೆಲಸವನ್ನು ನೀನು ಮಾಡಿದರೆ, ನೀನು ಆ ವ್ಯಕ್ತಿಯನ್ನಲ್ಲ, ಆ ವ್ಯಕ್ತಿ ಯಾರ ಮಹಿಮೆಯಿಂದ ಸೃಷ್ಟಿಸಲ್ಪಟ್ಟನೋ, ಯಾವ ಪ್ರಸನ್ನತೆಯಿಂದ ಸೃಷ್ಟಿಸಲ್ಪಟ್ಟನೋ, ಯಾವ ಆ ಸಾನ್ನಿಧ್ಯದಲ್ಲಿ ಆತನು ಉಂಟು ಮಾಡಲ್ಪಟ್ಟನೋ, ಆ ಸಾನ್ನಿಧ್ಯ, ಮಹಿಮೆ, ತೇಜಸ್ ಸಾನ್ನಿಧ್ಯವನ್ನು ತಿರಸ್ಕರಿಸ್ತಾ ಇದೆಯಾ? ಆ ತೇಜಸ್ ಸಾನ್ನಿಧ್ಯ, ಮಹಿಮೆ ಬೇರೆ ಯಾರೂ ಅಲ್ಲ, ಕ್ರಿಸ್ತನೇ. ಆ ಮಹಿಮೆಯನ್ನು ನೀನು ತಿರಸ್ಕರಿಸ್ತಾ ಇದೆಯಾ? ಎಚ್ಚರ ಪ್ರಿಯ ಸಹೋದರ ಸಹೋದರಿ. ಚರ್ಚ್ಗಳಲ್ಲಿ ಇವತ್ತು ನಾವು ಬದಲಾಗಬೇಕು. ಜನರನ್ನ ಸಮಾನತ ದೃಷ್ಟಿಯಿಂದ ನೋಡಬೇಕು, ಏಕರೀತಿಯಾಗಿ ನೋಡಬೇಕು. ಯಾರನ್ನೂ ಕೆಳಮಟ್ಟದಲ್ಲಿ ನೋಡಬೇಡಿ, ಯಾರನ್ನೂ ತಿರಸ್ಕಾರ ಮನೋಭಾವನೆಯಿಂದ ನೋಡಬೇಡಿ. ಆದುದರಿಂದ ಫರಿಸಾಯರಾಗೆ ನೀವೇನಾದರೂ ತಿರಸ್ಕಾರ ಮನೋಭಾವದಿಂದ ಜನರು ನೋಡ್ತಾ ಇದ್ರೆ ಇವತ್ತೇ ತಿದ್ದುಕೊಳ್ಳ್ರಿ, ಪ್ರೀತಿಯಿಂದ ನಡ್ಕೊಳ್ರಿ. ಸಭೆಯಲ್ಲಿ, ಸಭೆಗಳೊಳಗಡೆ ಪ್ರೀತಿ, ಕ್ರಿಸ್ತಿಯ ಜೀವಿತದಲ್ಲಿ ಪ್ರೀತಿ, ಒಬ್ಬರನ್ನೊಬ್ಬರು ಗೌರವಿಸುವುದರಲ್ಲಿ ಪ್ರೀತಿ, ಒಬ್ಬರೊಬ್ಬರನ್ನ ಗೌರವಿಸುತ್ತಾ ಜೀವಿಸುವುದರಲ್ಲಿ ಕ್ರಿಸ್ತನ ಪರಿಪೂರ್ಣತೆಯನ್ನು ತೆಗೆದುಕೊಂಡು ಬರೋಣ. ಮೇಲು ಕೀಳು, ದೊಡ್ಡವನು ಚಿಕ್ಕವನು. ಸಿ, ದೇವರು ನಿನಗೆ ಈ ಲೋಕದಲ್ಲಿ ಪೊಸಿಷನ್ಸ್ ಕೊಟ್ಟಿರ್ಬೋದು, ಈ ಲೋಕದಲ್ಲಿ ದೊಡ್ಡ ಸ್ಥಿತಿ ಕೊಟ್ಟಿರ್ಬೋದು, ಈ ಲೋಕದಲ್ಲಿ ದೇವರು ನಿನಗೆ ಏನೇ ಕೊಟ್ಟಿದ್ರು ಕೂಡ ಅದು ಶಾಶ್ವತವಲ್ಲ, ಅದು ಶಾಶ್ವತವಲ್ಲ. ನಿನ್ನ ಮನೆ ಶಾಶ್ವತವಲ್ಲ, ನಿನ್ನ ಕುಟುಂಬ ಶಾಶ್ವತವಲ್ಲ, ನಿನ್ನ ಹಣ ಶಾಶ್ವತವಲ್ಲ, ನಿನ್ನ ವಿದ್ಯಾಭ್ಯಾಸ ಶಾಶ್ವತವಲ್ಲ, ನಿನ್ನ ಬಟ್ಟೆ ಶಾಶ್ವತವಲ್ಲ, ಯಾವುದು ಶಾಶ್ವತವಲ್ಲ. ಈವನ್ ನೀನೇ ಈ ಲೋಕದಲ್ಲಿ ಶಾಶ್ವತ ಅಲ್ಲ. ಈ ಲೋಕವನ್ನು ಬಿಟ್ಟು ಹೋಗ್ಬೇಕು. ಹಾಗಿದ್ದ ಮೇಲೆ ನಿನ್ನಂತೆ ನಿನ್ನ ನೆರೆಯವನನ್ನು ಪ್ರೀತಿಸಿ ಎಂಬಂಥ ನಿಬಂಧನೆಯನ್ನು ನಾವು ನೆರವೇರಿಸಬೇಕಾಗಿದೆ. ಎಲ್ಲರನ್ನ ಗೌರವಿಸಬೇಕಾಗಿದೆ. ಅದು ಗುಡಿಸಲಲ್ಲಿದ್ದಾನೋ ಅವನು ಶ್ರೀಮಂತನೋ, ಬಡವನೋ ದರಿದ್ರನೋ, ಇಲ್ಲ ದೊಡ್ಡಸ್ತಿಕೆಯಲ್ಲಿರುವವನೋ ಐಶ್ವರ್ಯವಂತನೋ, ಯಾರನ್ನೂ ಕಡೆಗಾಣಿಸಬೇಡ. ಒಂದು ವೇಳೆ ನೀನು ಜನರನ್ನ ಕಡೆಗಾಣಿಸಿದ್ರೆ, ವ್ಯಕ್ತಿಗಳನ್ನ ಕಡೆಗಾಣಿಸಿದ್ರೆ, ನೀನು ಹೀಯಾಳಿಸಿದ್ರೆ, ನಿನ್ನ ಸೃಷ್ಟಿಕರ್ತನ ಹೀಯಾಳಿಸಿದಂತೆ. ಹಾಗಾದರೆ ನೀನು ಯಾರನ್ನ ಹೀಯಾಳಿಸ್ತಾ ಇದ್ದಿ, ಕೆಳಗಡೆ ತಳ್ತಾ ಇದ್ದಿ, ಸ್ವಲ್ಪ ಯೋಚನೆ ಮಾಡು. ಪ್ರಿಯ ಸಹೋದರ ಸಹೋದರಿ, ವಿಶ್ವಾಸಿಯೇ, ಇನ್ನೊಂದು ವಿಶ್ವಾಸಿಯನ್ನು ಹೀಯಾಳಿಸಬೇಡ. ಅವ್ರ ಹತ್ರ ಏನಿದೆಯೋ ಏನಿಲ್ವೋ ಅನ್ನೋದ್ರ ಮೇಲೆ ಹೀಯಾಳಿಸಬೇಡ. ಎಷ್ಟೋ ಜನರು ಬಡವರ ಜೊತೆ ಕೂತ್ಕೊಳ್ಳೋದಕ್ಕೆ. ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಮಕ್ಕಳಿಗೆ ಸಮಾಧಾನವು, ಸಂತೋಷವು, ಕೃಪೆಯುಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ಸರ್ವಶಕ್ತನಾದ ದೇವರು ಈ ಲೋಕದಲ್ಲಿ ನಮ್ಮನ್ನು ಉಂಟು ಮಾಡಿದಾಗ ಎಲ್ಲರನ್ನು ಸರಿಸಮಾನರನ್ನಾಗಿ ಮಾಡಿದ, ಸರಿಸಮಾನವಾದಂಥ ಕಾರ್ಯಗಳನ್ನು ನಮಗೆ ಹಂಚಿಕೊಟ್ಟ. ಯಾರನ್ನೂ ಮೇಲು ಕೀಳು ಎಂಬುದಾಗಿ ದೇವರು ಸೃಷ್ಟಿ ಮಾಡಲಿಲ್ಲ. ಎಲ್ಲರನ್ನ ಏಕರೀತಿಯಲ್ಲಿ, ಏಕಭಾವನೆಯಿಂದ, ಸಮಾನತೆಯ ದೃಷ್ಟಿಯಿಂದ ಪ್ರತಿಯೊಬ್ಬರನ್ನು ದೇವರು ಸೃಷ್ಟಿ ಮಾಡಿದ. ಕೊಡುವಂಥ ಜ್ಞಾನದಲ್ಲಿ ಜನರು ಏರುಪೇರಾಗಿರ್ಬೋದು ಅಥವಾ ಐಶ್ವರ್ಯದಲ್ಲಿ ಜನರು ಏರುಪೇರಾಗಿರ್ಬೋದು. ಆದರೆ ದೇವರು ತನ್ನ ಸೃಷ್ಟಿಯನ್ನು ಸೃಷ್ಟಿಸುವಾಗ ಒಂದೇ ಸಮಾನತೆಯಿಂದ, ಸಮಾನ ದೃಷ್ಟಿಯಿಂದ, ಎಲ್ಲರೂ ಸರಿಸಮಾನರೇ ಎಂಬಂಥ ದೃಷ್ಟಿಯಿಂದ ದೇವರು ಸೃಷ್ಟಿ ಮಾಡಿದ. ಆ ಸೃಷ್ಟಿಕರ್ತನು ಪರಂಜ್ಯೋತಿ ಉತ್ತಮನಾದಂಥ ದೇವರು ನಮ್ಮೆಲ್ಲರನ್ನ ಒಂದೇ ಮನೋಭಾವನೆಯಿಂದ, ಒಂದೇ ತನ್ನ ಮಹಿಮೆಯಿಂದ, ತನ್ನ ಪ್ರಸನ್ನತೆಯಿಂದ ನಮ್ಮನ್ನು ಸೃಷ್ಟಿ ಮಾಡಿದ. ಆತನ ಸ್ವರೂಪದಲ್ಲಿ ನಮ್ಮನ್ನು ಸೃಷ್ಟಿ ಮಾಡಿದ. ಆತನ ಸ್ವರೂಪ ಒಂದೇ ಇರೋದು. ಆ ಸ್ವರೂಪ ಮಹಿಮೆಯುಳ್ಳದ್ದು. ಆ ಮಹಿಮೆಯಲ್ಲಿ ನಾವೆಲ್ಲರೂ ಸೃಷ್ಟಿಸಲ್ಪಟ್ಟಿದ್ದೇವೆ.